Dharmasthala ಗ್ರಾಮದಲ್ಲಿ ಶವ ಹೂತಿಟ್ಟಿರುವುದಾಗಿ ಅನಾಮಿಕ ದೂರು ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ತನಿಖೆ ನಡೆಸುತ್ತಿರುವ ಸಂದರ್ಭದಲ್ಲೇ ಬುಧವಾರ ಯಾವುದೇ ಕಳೇಬರ ಸಿಗದೆ ಎಸ್ಐಟಿ ಅಧಿಕಾರಿಗಳು ಹಿಂದಿರುಗಿದ ಬಳಿಕ ಸ್ಥಳೀಯರೆನ್ನಲಾದ ಕೆಲವರು ಹಾಗೂ ಯೂಟ್ಯೂಬರ್ಗಳ ನಡುವೆ ಘರ್ಷಣೆ ನಡೆದು ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಬೇಕಾಯಿತು. ಮತ್ತೊಂದು ಪ್ರತ್ಯೇಕ ಘಟನೆಯಲ್ಲಿ ಖಾಸಗಿ ಟಿವಿ ಚಾನೆಲ್ ಸಿಬ್ಬಂದಿ ಮೇಲೆ ಯೂಟ್ಯೂಬರ್ಗಳ ಪರ ಎನ್ನಲಾದ ಗುಂಪು ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಲಭ್ಯ ಮಾಹಿತಿಯ ಪ್ರಕಾರ ಎಸ್ಐಟಿ ತನಿಖಾ ತಂಡ ಬುಧವಾರದ ಕಾರ್ಯಾಚರಣೆ ಮುಗಿಸಿ ತೆರಳಿತ್ತು. ಇದಾದ ಸ್ವಲ್ಪ ಹೊತ್ತಿನಲ್ಲಿ ಸೌಜನ್ಯ ಪ್ರಕರಣದ ಹಿನ್ನೆಲೆಯಲ್ಲಿ ಅವರ ಮನೆಯ ಬಳಿಗೆ ತೆರಳಲು ಪಾಂಗಾಳ ಕ್ರಾಸ್ ಬಳಿ ರಿಯಾಲಿಟಿ ಶೋ ಒಂದರ ಹಿಂದಿನ ಸ್ಪರ್ಧಿಯೊಬ್ಬರು ಬಂದಿದ್ದರು. ಆಗ ಯೂಟ್ಯೂಬರ್ಗಳು ಸಹ ಅಲ್ಲಿಗೆ ಬಂದು ವಿಡಿಯೋ ಚಿತ್ರೀಕರಿಸುತ್ತಿದ್ದಾಗ ಕೆಲವರ ಗುಂಪು ಕ್ಷೇತ್ರದ ವಿರುದ್ಧ ಸುಳ್ಳು ಸುದ್ದಿ ಮಾಡಬಾರದೆಂದು ಆಕ್ಷೇಪಿಸಿತು. ಆಗ ಪರಸ್ಪರ ಮಾತಿನ ಚಕಮಕಿ ನಡೆದು ಕೆಲವರು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿದರು ಎನ್ನಲಾಗಿದೆ. ಆಗ ಗುಂಪನ್ನು ಚದುರಿಸುವ ಸಂಬಂಧ ಪೊಲೀಸರು ಲಘು ಲಾಠಿ ಪ್ರಹಾರ ನಡೆಸಿದ್ದಾರೆ. ಘಟನಾ ಸ್ಥಳದಲ್ಲಿ ಅಮ್ನಿ ಕಾರು ಹಾಗೂ ಜೀಪು ಜಖಂಗೊಂಡಿದೆ. ಕೂಡಲೇ ಗಾಯಗೊಂಡಿದ್ದಾರು ಎನ್ನಲಾದ ಯೂಟ್ಯೂಬರ್ಗಳನ್ನು ಹತ್ತಿರದ ಉಜಿರೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅವರನ್ನು ಭೇಟಿಯಾಗಲು ಸೌಜನ್ಯ ಪರ ತಂಡದವರು ಎನ್ನಲಾದ ಕೆಲವರು ಆಸ್ಪತ್ರೆಗೆ ಬಂದಿದ್ದರು. ಈ ಹಿನ್ನೆಲೆಯಲ್ಲಿ ಖಾಸಗಿ ವಾಹಿನಿಯ ವರದಿಗಾರ ಆಸ್ಪತ್ರೆಗೆ ವರದಿ ಮಾಡಲು ಬಂದಾಗ ಸೌಜನ್ಯ ಪರ ತಂಡದವರು ಎನ್ನಲಾದ ಕೆಲವರು ಹಲ್ಲೆ ನಡೆಸಿದ್ದರು ಎನ್ನಲಾಗಿದೆ. ಎರಡು ಹಲ್ಲೆ ಸಂಬಂಧದಲ್ಲಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಧರ್ಮಸ್ಥಳದಲ್ಲಿ ಬುಧವಾರ ಸಂಭವಿಸಿದ ಲಾಠಿ ಚಾರ್ಜಿನ ಹಿನ್ನೆಲೆಯಲ್ಲಿ ಘಟನೆಗಳಿಗೆ ಸಂಬಂಧಿಸಿ ಎರಡು ತಂಡಗಳು ದೂರು ನೀಡಿದೆ. ಯೂಟ್ಯೂಬರ್ಗಳ ಮೇಲಿನ ಹಲ್ಲೆ ಮತ್ತು ಟಿವಿ ಚಾನೆಲ್ ಸಿಬ್ಬಂದಿ ಮೇಲಿನ ಹಲ್ಲೆಗೆ ಸಂಬಂಧಿಸಿ ಲಭ್ಯವಿರುವ ವಿಡಿಯೋ ದಾಖಲೆಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುತ್ತದೆ. ಒಟ್ಟು ನಾಲ್ಕು ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಯಾರಿಗೂ ಗಂಭೀರ ಗಾಯವಾಗಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಗುಂಪು ಸೇರಿದ್ದರಿಂದ ಲಾಠಿ ಚಾರ್ಜ್ ಅನಿವಾರ್ಯವಾಯಿತು ಎಂದು ಎಸ್ಪಿ ಅರುಣ್ ಕುಮಾರ್ ತಿಳಿಸಿದ್ದಾರೆ. ಪೊಲೀಸರ ಲಘು ಲಾಠಿ ಪ್ರಹಾರವನ್ನು ಖಂಡಿಸಿ ಸ್ಥಳೀಯ ನೂರಾರು ಮಂದಿ ಧರ್ಮಸ್ಥಳ ಪೊಲೀಸ್ ಠಾಣೆ ಎದುರು ಕುಳಿತು ಪ್ರತಿಭಟನೆ ಆರಂಭಿಸಿದರು. ಧರಣಿ ಕುಳಿತವರಲ್ಲದೆ ಎಸ್ಪಿಗೆ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನು ಕರೆಸಬೇಕೆಂದು ಪಟ್ಟು ಹಿಡಿದರು. ಅಲ್ಲದೆ ಕ್ಷೇತ್ರದ ವಿರುದ್ಧ ಸುಳ್ಳು ಸುದ್ದಿಗಳನ್ನು ಹರಡಿಸುತ್ತಿರುವ ಯೂಟ್ಯೂಬರ್ಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಕೂಡಲೇ ಠಾಣೆಗೆ ಆಗಮಿಸಿದ ಅಡಿಷನಲ್ ಎಸ್ಪಿ ರಾಜೇಂದ್ರ ಪ್ರತಿಭಟನೆ ನಿರತರೊಂದಿಗೆ ಮಾತನಾಡಿ, ಹಿರಿಯ ಅಧಿಕಾರಿಗಳು ಬಂದ ಬಳಿಕ ಚರ್ಚಿಸಿ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಪ್ರತಿಭಟನಾ ನಿರತರು ಠಾಣೆಯಿಂದ ತೆರಳಿದರು. ಬಳಿಕ ಠಾಣೆಗೆ ಆಗಮಿಸಿದ I G P Amit Singh, S P Arun Kumar, D Y S P Vijayaprasad ಮತ್ತಿತರರು ಘಟನೆ ಬಗ್ಗೆ ಮಾಹಿತಿ ಪಡೆದು ಪೊಲೀಸರಿಗೆ ಬಿಗಿ ಬಂದೋಬಸ್ತು ಮಾಡುವಂತೆ ಸೂಚಿಸಿದರು. ಎಸ್ಐಟಿ ಶೋಧ ಕಾರ್ಯಾಚರಣೆಯ ಸಂದರ್ಭ ಕೆಲವು ಸಾಮಾಜಿಕ ಜಾಲತಾಣಗಳು ಸುಳ್ಳು ಸುದ್ದಿ ಹಬ್ಬಿಸುತ್ತಿದೆ ಎಂದು ಆರೋಪಿಸಿ ಅವುಗಳ ವಿರುದ್ಧ ಕಿರಿಕ್ ಕೀರ್ತಿ ಬೆಳ್ತಂಗಡಿ ಎಸ್ಐಟಿ ಅಧಿಕಾರಿಗಳಿಗೆ ಬುಧವಾರ ದೂರು ನೀಡಿದ್ದಾರೆ.
ಹೋಗ ಹೋಗ ರೋಡಿತ್ತಾ.
ಮೊಬೈಲಲ್ಲಿ ಚಾರ್ಜ್ ಕಮ್ಮಿ ಇದೆ, ಯಾರಾದಿದ್ರೆ ನಿಮ್ಮ ನಂಬರ್ ಹಾಕಿ, ನಾನು ಕಾಲ್ ಮಾಡಿ. ಈ ನಂಬರ್ಗೆ.
ರಂಡೆ ಬಲ್ಲೆಲೆ.